ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ಮಾಡುವಂತಹ ಮಂಗಳಗೌರಿ ವ್ರತದ ಬಗ್ಗೆ ಈ ದಿನದ ಮಾಹಿತಿಯಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಶ್ರಾವಣ ಮಾಸ ಪರಮ ಪವಿತ್ರವಾದ ಮಾಸ ಅಂತ ಹೇಳ್ತೀವಿ. ಪ್ರತಿಯೊಂದು ತಿಂಗಳಿಗೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಭಗವಾನ್ ಶಿವ ಮತ್ತು ಪಾರ್ವತಿಗೆ ಪ್ರತಿಯೊಂದು ದಿನವೂ ಕೂಡ ವಿಶೇಷವಾದ್ರೂ ಕೂಡ ಈ ಒಂದು ತಿಂಗಳು ಅತ್ಯಂತ ಮುಖ್ಯವಾದದ್ದು ಅಂತ ಹೇಳ್ಬೋದು. ಶ್ರಾವಣ ಮಾಸಕ್ಕೆ ವಿಶೇಷವಾದ ಮಹತ್ವವಿದೆ. ಶ್ರಾವಣ ಮಾಸವು ಸಂಪೂರ್ಣವಾಗಿ ಶಿವನ ಭಕ್ತರಿಗೆ ಮೀಸಲಾಗಿರುವಂತ ಒಂದು ಮಾಸ ಅಂತಾನೆ ಹೇಳ್ಬೋದು. ಈ ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರಕ್ಕಂತೂ ತುಂಬಾನೇ ವಿಶೇಷವಾದ ಮಹತ್ವವಿದೆ ಎಂಬ ನಂಬಿಕೆಗಳಿದೆ. ಈ ಒಂದು ಮಂಗಳಗೌರಿ ವ್ರತವನ್ನ ಶ್ರಾವಣ ಮಾಸದಲ್ಲಿ ಪ್ರತಿ ಮಂಗಳವಾರ ಆಚ ಆಚರಣೆಯನ್ನ ಮಾಡೋದ್ರಿಂದ ಪಾರ್ವತಿ ದೇವಿಯ ಮತ್ತು ಶಿವನ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಈ ಒಂದು ಮಂಗಳಗೌರಿ ವ್ರತವನ್ನ ಶ್ರಾವಣ ಮಾಸದಲ್ಲಿ ಪ್ರತಿ ಮಂಗಳವಾರ ಉಪವಾಸವಿದ್ದು ಮಾಡೋದ್ರಿಂದ ತುಂಬಾನೇ ಪ್ರಯೋಜನಗಳಿವೆ ಅಂತ ಪುರಾಣಗಳಲ್ಲೇ ಹೇಳುತ್ತೆ. ಅದರಲ್ಲಿ ಮಂಗಳಗೌರಿ ವ್ರತವು ಕೂಡ ಒಂದು. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯವನ್ನ ಬಯಸಿ ಉಪವಾಸವನ್ನ ಆಚರಿಸಿ ಈ ಒಂದು ವ್ರತವನ್ನ ಮಾಡಲಾಗುತ್ತೆ. ಪ್ರತಿಯೊಬ್ಬ ಮುತ್ತೈದೆರು ಈ ಒಂದು ಮಂಗಳಗೌರಿ ವ್ರತವನ್ನ ಶ್ರಾವಣ ಮಾಸದಲ್ಲಿ ಮಾಡುವಂತದ್ದು ವಾಡಿಕೆ. ಅಂದ್ರೆ ಈ ಒಂದು ಮಂಗಳಗೌರಿ ವ್ರತವನ್ನ ಯಾರೆಲ್ಲ ಮದ್ವೆ ಆಗಿರುವಂತರು ಹೊಸದರಲ್ಲೇನೆ ಪ್ರತಿ ವರ್ಷವೂ ಕೂಡ ಐದು ವರ್ಷ ಬಿಡ್ದಂಗೆ ಈ ಒಂದು ವ್ರತವನ್ನ ಮಾಡಿದ್ರೆ ಗಂಡನ ಭವಿಷ್ಯದಲ್ಲಿ ಏನಾದ್ರೂ ಸರಿ ಗಂಡಾಂತರವಿದ್ದರೆ, ಮೃತ್ಯು ದೋಷವಿದ್ದರೆ, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ, ಜೀವಕ್ಕೆ ಅಪಾಯವಿದ್ದರೂ ಕೂಡ ನಿವಾರಣೆಯಾಗುತ್ತೆ. ಅವರಿಗೆ ದೀರ್ಘ ಮುತ್ತೈದೆತನ, ಸೌಭಾಗ್ಯತನ ಅನ್ನೋದು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಪತಿಯ ಭವಿಷ್ಯದಲ್ಲಿ ಯಾವುದೇ ರೀತಿಯ ಕಂಟಕವಿದ್ರೂ ಕೂಡ ದೂರ ಆಗಿ ಮಾಂಗಲ್ಯ ಭಾಗ್ಯ ಅನ್ನೋದು ಮುತ್ತೈದರಿಗೆ ಸಿದ್ಧಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಮಂಗಳಗೌರಿ ವ್ರತವನ್ನ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಎಷ್ಟು ಮಂಗಳವಾರ ಬರುತ್ತೋ ಅಷ್ಟು ಮಂಗಳವಾರನೂ ಕೂಡ ಆಚರಣೆಯನ್ನ ಮಾಡಬಹುದು. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಮಂಗಳವಾರ ಶ್ರಾವಣ ಮಾಸದಲ್ಲಿ ಬಂದಿದೆ. ನಾಲ್ಕು ಮಂಗಳವಾರನೂ ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಅಥವಾ ನೀವು ನಾಲ್ಕು ವಾರನೂ ಕೂಡ ಮಾಡೋದಿಕ್ಕೆ ಆಗಲ್ಲ ಅನ್ನೋರು, ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರೋದು, ಅಥವಾ ಏನೇ ಒಂದು ಸಮಸ್ಯೆಗಳ ಒಂದು ಕಾರಣದಿಂದ ಈ ಒಂದು ವ್ರತವನ್ನ ನಾಲ್ಕು ವಾರನೂ ಕೂಡ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದೇ ಒಂದು ಮಂಗಳವಾರ ವಾರನಾದ್ರೂ ಸರಿ ಶ್ರಾವಣ ಮಾಸ ಮುಗಿಯುವಷ್ಟರಲ್ಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸಾಕ್ಷಾತ್ ಪಾರ್ವತಿ ದೇವಿಯು ಈ ಶ್ರಾವಣ ಮಾಸದಲ್ಲಿ ಮಂಗಳಗೌರಿಯ ಅವತಾರವನ್ನ ಎತ್ತಿ ಧರೆಗೆ ಇಳಿಯುತ್ತಾಳೆ ಅಂತ ನಂಬಿಕೆ ಇದೆ. ಆದ್ರಿಂದ ಯಾರೆಲ್ಲ ಈ ಒಂದು ಸಾಕ್ಷಾತ್ ದೇವಿಯ ಅವತಾರವಾದಂತ ಮಂಗಳಗೌರಿ ವ್ರತವನ್ನ ಮಾಡ್ತಾರೋ ಅವರಿಗೆ ದೀರ್ಘ ಸುಮಂಗಲಿತನ, ಹಾಗೇನೆ ಅವರಿಗೆ ವೈಧವ್ಯ.
ದೋಷ ಏನಾದ್ರು ಇದ್ರೆ ಎಲ್ಲದೂ ಕೂಡ ನಿವಾರಣೆಯಾಗಿ ಅವರ ಗಂಡ ಮಕ್ಕಳಿಗೆ ಮನೆಗೆ ಆರೋಗ್ಯ, ಆಯಸ್ಸು, ಸುಖ, ಸಮೃದ್ಧಿ ಅನ್ನೋದು ದೊರೆಯುತ್ತೆ ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಮಂಗಳಗೌರಿ ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು. ಈ ಬಾರಿ ಶ್ರಾವಣ ಮಾಸದಲ್ಲಿ ನಾಲ್ಕು ಮಂಗಳವಾರ ನಾವು ಮಂಗಳಗೌರಿ ವ್ರತವನ್ನ ಆಚರಣೆಯನ್ನ ಮಾಡೋದಕ್ಕೆ ಸಿಗುತ್ತೆ. ಆಗಸ್ಟ್ ಆರನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತನೇ ತಾರೀಕು ಮತ್ತೆ ಇಪ್ಪತ್ತೇಳನೇ ತಾರೀಕಂದು ಈ ಒಂದು ಮಂಗಳಗೌರಿ ವ್ರತ ಮಂಗಳವಾರದ ದಿನ ಆಚರಣೆಯನ್ನ ಮಾಡೋದಕ್ಕೆ ಬಂದಿದೆ. ಶ್ರಾವಣ ಮಾಸದಲ್ಲಿ ಈ ನಾಲ್ಕು ಮಂಗಳವಾರ ವ್ರತವನ್ನ ನಾವು ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ಶ್ರೇಷ್ಠ. ಮಂಗಳಗೌರಿ ವ್ರತವನ್ನ ಪಾರ್ವತಿ ದೇವಿಯ ಆರಾಧನೆಗೆ ಸಮರ್ಪಿಸಲಾಗಿದೆ ಅಂತ ನಾವು ಹೇಳ್ತೀವಿ. ಮಗುವನ್ನ ಪಡೆಯುವ ಆಸೆಯಿಂದಲೂ ಕೂಡ ಯಾರಾದ್ರೂ ಸರಿ ಉಪವಾಸವನ್ನ ಆಚರಿಸಿ ಈ ಒಂದು ಮಂಗಳಗೌರಿ ವ್ರತವನ್ನ ಆಚರಣೆಯನ್ನ ಮಾಡಿದ್ರೆ ಅವರ ಆಸೆ ಶೀಘ್ರವಾಗಿ ಈಡೇರುತ್ತೆ. ಈ ವ್ರತವನ್ನ ಆಚರಿಸೋದ್ರಿಂದ ವಿವಾಹಿತ ಮಹಿಳೆಯರು ಶಾಶ್ವತ ಅದೃಷ್ಟವನ್ನು ಕೂಡ ಪಡೆಯುತ್ತಾರೆ ಅಂತ ಹೇಳಲಾಗುತ್ತೆ. ಅಂದ್ರೆ ಯಾರಿಗೆಲ್ಲ ಮಕ್ಳಿಲ್ಲ ಅನ್ಕೊಂಡಿರ್ತಾರೋ, ಯಾವುದೇ ಒಂದು ವ್ರತವನ್ನ ಮಾಡಿದ್ರು ಕೂಡ ಅಥವಾ ಎಷ್ಟೇ ದೇವಸ್ಥಾನಗಳಿಗೆ ಹೋಗಿದ್ರು ಕೂಡ, ಎಷ್ಟೇ ಹಾಸ್ಪಿಟಲ್ಗೆಲ್ಲ ತೋರಿಸಿದ್ರು ಕೂಡ ಮಕ್ಳಾಗ್ತಿಲ್ಲ ಅಂತ ಹೇಳ್ತಾರಲ್ವಾ, ಅಂತವ್ರು ಈ ಒಂದು ಮಂಗಳಗೌರಿ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ಒಂದು ವ್ರತವನ್ನ ಮಾಡ್ಬೇಕು. ಯಾಕಂದ್ರೆ ದೇವರ ಅನುಗ್ರಹ ಇಲ್ದಲೆ ಒಂದು ಉಲ್ಕಡ್ಡಿನೂ ಕೂಡ ಅಲ್ಲಾಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಾಡುವಂತ ಪೂಜೆ, ವ್ರತ, ಪುನಸ್ಕಾರಗಳು ದೇವರಿಗೆ ತಲುಪಿದ್ರೆ ನಮ್ಮೆಲ್ಲಾ ಕೋರಿಕೆಗಳು ಕೂಡ ಆದಷ್ಟು ಬೇಗನೆ ನೆರವೇರುತ್ತೆ ಅಂತ ನಂಬಲಾಗಿದೆ. ಸಮಸ್ಯೆ ಯಾವುದೇ ಇರ್ಲಿ, ಮದ್ವೆ ಆಗಿರೋರಾಗಿರ್ಬೋದು, ಮದ್ವೆ ಆಗ್ದಲೇ ಇರೋರಾಗಿರ್ಬೋದು, ಅಥವಾ ಒಂದು ಸಂತಾನ ಅಪೇಕ್ಷೆಯನ್ನ ಉಳ್ಳೋರೇ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಮತ್ತೊಂದೆಡೆ ಮದ್ವೆ ಆಗ್ದಿಲ್ಲ ಅಂತ ಹೆಣ್ಣು ಮಕ್ಕಳು ಈ ಉಪವಾಸವನ್ನ ಆಚರಿಸಿ ಈ ಒಂದು ವ್ರತವನ್ನ ಮಾಡಿದರೆ ಅತ್ಯುತ್ತಮ ಪತಿಯನ್ನ ಪಡೆಯುವುದರ ಬಯಕೆ ಕೂಡ ಅತಿ ಶೀಘ್ರವಾಗಿ ಈಡೇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಉತ್ತಮವಾದ ಗಂಡ ಅವರಿಗೆ ಸಿಗ್ತಾರೆ ಮಂಗಳಗೌರಿ ವ್ರತವನ್ನ ಮಾಡೋದ್ರಿಂದ. ಹಾಗಾಗಿ ಇಷ್ಟೆಲ್ಲ ಪ್ರಯೋಜನವಿರುವಂತ ಈ ಒಂದು ಮಂಗಳಗೌರಿ ವ್ರತವನ್ನ ನಾವು ಹೇಗೆ ತುಂಬಾ ಸರಳವಾಗಿ ಮಾಡ್ಬೇಕು ಅಂತ ತಿಳ್ಕೊಳ್ಳಿ. ಮಂಗಳವಾರದ ದಿನ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಪೂಜೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಪೂಜೆ ಸಿದ್ಧತೆಯನ್ನ ನಾವು ಮಾಡ್ಕೋಬೇಕಾದ್ರೆ ಹೂವು, ಹಣ್ಣು ಇತ್ಯಾದಿಗಳನ್ನ ನಾವು ಮೊದಲಿಗೆ ರೆಡಿ ಮಾಡ್ಕೋಬೇಕು. ಯಾವೆಲ್ಲ ವಸ್ತುಗಳು ಬೇಕು ಅಂತ ಮೊದ್ಲೇ ನಾವು ಲಿಸ್ಟ್ ಮಾಡಿ ಇಟ್ಕೊಂಡು ದೇವರ ಮನೆಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡ್ಬಿಟ್ರೆ ಪೂಜೆನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಮತ್ತೆ ಈ ಒಂದು ಪೂಜೆಲಿ ಇನ್ನೊಂದು ಮುಖ್ಯವಾಗಿ ನಾನು ಹೇಳ್ತೀನಿ, ನೀವು ಯಾರ್ದೋ ಬೇರೆಯವ್ರದ್ದು ಯಾರೋ ಬೇರೆಯವರು ಈ ಒಂದು ಮಂಗಳಗೌರಿ ವ್ರತವನ್ನ ಮಾಡಿರೋರ್ನ ನೋಡ್ಕೋತೀರಾ, ಅವರು ತುಂಬಾ ಹಣ್ಣುಗಳನ್ನೇ ಆಗಿರ್ಬೋದು ಅಥವಾ ಅವರು ಅಲಂಕಾರಕ್ಕೆ ಬಳಸಿರುವ ವಸ್ತುಗಳೇ ಆಗಿರ್ಬೋದು ಅಥವಾ ಒಂದು ಲಕ್ಷ್ಮಿಯ ಮಂಗಳಗೌರಿಯ ಮುಖ ಪದ್ಮ ಆಗಿರ್ಬೋದು, ಪ್ರತಿಯೊಂದನ್ನು ಇಟ್ಟು ಪೂಜೆಯನ್ನ ಮಾಡ್ತಿರ್ ಮಾಡಿರ್ತಾರೆ. ನೀವು ಅದನ್ನ ನೋಡಿರ್ತೀರ. ನಾವು ಕೂಡ ಇದೇ ರೀತಿ ಮಾಡ್ಬೇಕು, ಅವಾಗ ಮಾತ್ರ ನಮ್ಗೆ ಒಂದು ಪೂಜೆಯ ಫಲ ಸಿಗುತ್ತೆ ಅಂತ ತಿಳ್ಕೊಂಡು ನೀವು ಸುಮ್ನೆ ಸುಮ್ನೆ ವಿನಾಕಾರಣ ಖರ್ಚಿಗೆ ಈ ಒಂದು ಪೂಜೆಯನ್ನ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಶಕ್ತಿಗನುಸಾರ ಆ ದಿನ ನೀವು ಪ್ರತಿ ವರ್ಷ ಮದ್ವೆ ಆಗಿದ್ದಯಿಂದನೂ ಇಲ್ಲಿವರೆಗೂ ಮಂಗಳಗೌರಿ ವ್ರತವನ್ನ ಮಾಡ್ತಾನೆ ಬಂದಿದ್ದೀರಿ ಅಂದ್ರೆ ಐದು ವರ್ಷ ಮಾಡಿ. ಐದು ವರ್ಷ ಆದ್ಮೇಲೆ ಈ ಒಂದು ವ್ರತವನ್ನ ಬಿಟ್ಬಿಡ್ಬೇಕಾ ಅಂತ ಕೇಳ್ತಿರ್ತೀರ. ಇಲ್ಲ, ನೀವು ಮತ್ತೆ ಕಂಟಿನ್ಯೂ ಆಗಿ ನಿಮ್ಗೆ ಎಷ್ಟು ವರ್ಷ ಮಾಡ್ಬೇಕು ಅಂತ ನಿಮ್ ಮನ್ಸಿಗೆ ಬರುತ್ತೋ ಪ್ರತಿ ವರ್ಷನೂ ಮಾಡಿ. ಆದ್ರೆ ಐದು ವರ್ಷನಾದ್ರೂ ಈ ಒಂದು ವ್ರತವನ್ನ ಮಾಡ್ಲೇಬೇಕು, ಅವಾಗ್ಲೇ ನಿಮ್ಗೆ ಸಂಪೂರ್ಣ ಫಲ ಅನ್ನೋದು ಸಿಗೋದು. ಮತ್ತೆ ಇನ್ನೊಂದು, ಬೇರೆ ಯಾರೋ ತುಂಬಾ ವಿಜೃಂಭಣೆಯಿಂದ ಈ ವ್ರತವನ್ನ ಮಾಡಿದ್ದಾರೆ ಅಂತ ನೀವು ಅದೇ ರೀತಿ ಮಾಡೋದಿಕ್ಕೆ ಸಾಲ ಸೂಲವನ್ನ ಮಾಡಿ ಮಾಡೋದಿಕ್ಕೆ ಹೋಗ್ಬಿಡಿ. ನಿಮ್ಮ ಶಕ್ತಿಗನುಸಾರ ನಿಮ್ಮ ಬಳಿ ಎಷ್ಟು ಹಣ ಇರುತ್ತೋ ಅಷ್ಟರಲ್ಲೇ ತುಂಬಾ ಸರಳವಾಗಿ ಮಾಡಿ. ಅವರು ಎರಡು ಮೂರ್ ಕೆಜಿ ಹಣ್ಣಿಟ್ಟಿದ್ದಾರೆ ಅಥವಾ ತುಂಬಾ ಒಡವೆ ವಸ್ತ್ರಗಳೆಲ್ಲ ಹಾಕಿದ್ದಾರೆ, ರೇಷ್ಮೆ ಸೀರೆನೇ ಉಡ್ಸಿ ಹಬ್ಬ ಮಾಡಿದ್ದಾರೆ, ನಾವು ಅದೇ ರೀತಿ ಮಾಡ್ಬೇಕು ಅಂತ ಏನಿಲ್ಲ. ನೀವು ಭಕ್ತಿಯಿಂದ ಮಂಗಳಗೌರಿ ವ್ರತವನ್ನ ಕೈ ಮುಗ್ದು ನಿಮ್ಮ ಶಕ್ತಿಗನುಸಾರವಾಗಿ ತುಂಬಾ ಸರಳವಾಗಿ ಮಾಡಬಹುದು, ಕೂಡ ನಿಮ್ಗೆ ಒಳ್ಳೆಯ ಫಲವನ್ನೇ ತಂದು ಕೊಡುತ್ತೆ. ಹಾಗಿದ್ರೆ ತುಂಬಾ ಸರಳವಾಗಿ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಬೆಳಿಗ್ಗೆ ಬೇಗನೆ ಎದ್ದು ನೀವು ಸ್ನಾನವನ್ನ ಮಾಡಿ ಉಪವಾಸದ ಸಂಕಲ್ಪವನ್ನ ಮಾಡ್ಕೊಬೇಕು. ಈ ದಿನ ನಾನು ಉಪವಾಸವಿದ್ದು ಈ ಒಂದು ಮಂಗಳಗೌರಿ ವ್ರತವನ್ನ ಆಚರಣೆಯನ್ನ ಮಾಡ್ತೀವಿ. ಇದಕ್ಕೆ ಯಾವುದೇ ವಿಘ್ನಗಳು ಬಾರದಂತೆ ನಮ್ಗೆ ಈ ಒಂದು ವ್ರತ ಪರಿಪೂರ್ಣ ಆಗ್ಲಿ ಅಂತ ಬೇಡ್ಕೊಂಡು ಉಪವಾಸವನ್ನ ಸಂಕಲ್ಪವನ್ನ ಮಾಡ್ಕೋಬೇಕು. ಹಾಗೇನೆ ಪೂಜೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಪೂಜೆ ಸಿದ್ಧತೆ ಅಂದ್ರೆ ನೀವು ದೇವ್ರ ಮನೆಯಲ್ಲಿ ಒಂದು ಪೀಠವನ್ನ ಇಟ್ಟು ಅದ್ರ ಮೇಲೆ ಶಿವ ಪಾರ್ವತಿಯರ ಫೋಟೋವನ್ನ ಇಡ್ಬೇಕು. ಹಾಗೇನೆ ಅದ್ರ ಮುಂದೆ ಐದು ಇಡಿಯಷ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಕಳಸವನ್ನ ಸ್ಥಾಪನೆಯನ್ನ ಮಾಡಿ ಕಳಸ ಕಳಸಕ್ಕೆ ಮಂಗಳಗೌರಿಯ ಆವಾಹನೆಯನ್ನ ಮಾಡ್ಬೇಕಾಗುತ್ತೆ. ನೀವು ಕಳಸವನ್ನ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀರೋ ಅದೇ ರೀತಿನೇ ಮಾಡಿ. ಇದೇ ವಸ್ತುಗಳನ್ನ ಹಾಕ್ಬೇಕು ಅದೇ ವಸ್ತುಗಳನ್ನ ಹಾಕ್ಬೇಕು ಅಂತ ಯಾವುದೇ ರೀತಿ ಇಲ್ಲ. ಯಥಾ ಪ್ರಕಾರ ನೀವು ದಿನನಿತ್ಯದ ಕಳಸವನ್ನ ಯಾವ ರೀತಿ ಪ್ರತಿಷ್ಠಾಪನೆಯನ್ನ ಮಾಡ್ತೀರೋ ಅದೇ ರೀತಿ ಪ್ರತಿಷ್ಠಾಪನೆಯನ್ನ ಮಾಡಿ ಅದ್ರ ಮೇಲೆ ವೀಳ್ಯದೆಲೆಯನ್ನ ಇಟ್ಟು ಕಳಸಕ್ಕೆ ವೀಳ್ಯದೆಲೆಯನ್ನ ಇಟ್ಟು ತೆಂಗಿನಕಾಯಿಯನ್ನ ಇಡಿ. ನಿಮ್ಮ ಮನೆಯಲ್ಲಿ ಮಂಗಳಗೌರಿಯ ಮುಖಪದ್ಮ ಇದ್ರೆ ಅಥವಾ ಲಕ್ಷ್ಮಿಯ ಮುಖಪದ್ಮವನ್ನ ಇದ್ರೆ ಅದನ್ನ ಇಟ್ಟು ನೀವು ಈ ವ್ರತವನ್ನ ಆಚರಣೆಯನ್ನ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ಮಾಡಬಹುದು. ಇಟ್ಟು ಹೂಗಳಿಂದ ಅಲಂಕಾರವನ್ನ ಮಾಡಿ ಅರಿಶಿಣ ಕುಂಕುಮ ಶ್ರೀಗಂಧವನ್ನ ಧರಿಸಿ ನೀವು ಈ ದಿನ ಶಕ್ತಿಗನುಸಾರವಾಗಿ ನಿಮ್ಗೆ ಯಾವುಗಳೆಲ್ಲ ಹೂಗಳು ಸಿಗುತ್ತೋ ಅವುಗಳಿಂದ ಅಲಂಕಾರವನ್ನ ಮಾಡಿ. ಹಾಗೇನೆ ಈ ರೀತಿಯಾಗಿ ಸಿದ್ಧತೆ ಎಲ್ಲ ಆದಾದ್ಮೇಲೆ ಹೂವು ಅರಿಶಿಣ ಕುಂಕುಮ ಶ್ರೀಗಂಧವನ್ನ ಧರಿಸಿದ ಮೇಲೆ ನೀವು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿ. ಅದೇ ರೀತಿ ಈ ದಿನ ಹದಿನಾರು ವೀಳ್ಯದೆಲೆ, ಹದಿನಾರು ಅಡಿಕೆ, ಹಾಗೇನೆ ಬಾಗಿನ ಸಾಮಾನು, ಗೌರಿ ಸಾಮಾನು ಪ್ರತಿ ಒಂದನ್ನು ಕೂಡ ನೀವು ಗೌರಿ ವ್ರತಕ್ಕೆ ಇಡಬೇಕು, ತಪ್ಪಲೆ ಇಡಬೇಕು. ಹಾಗೇನೆ ಗೌರಿ ಸಾಮಾನುಗಳನ್ನ ನೀವು ಇಡುವಂತ ಮಂಗಳಗೌರಿ ವ್ರತಕ್ಕೆ ಸಪರೇಟ್ ಆಗಿ ಇಡಬೇಕು. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಈ ಪೂಜೆಯನ್ನ ಮಾಡ್ತಾರೋ ಅವರು ಒಂದು ಬಾಗಿನ ಸಾಮಾನ ಎಕ್ಸ್ಟ್ರಾ ಇಡಬೇಕು. ಇದನ್ನ ನಿಮ್ಮ ತಾಯಿಗೆ ಕೊಡ್ಬೇಕು, ಇದು ತುಂಬಾನೇ ಒಳ್ಳೇದು. ಒಂದು ಬಾಗಿನ ಸಾಮಾನು ಅಥವಾ ಗೌರಿ ಸಾಮಾನ ನೀವು ಗೌರಿ ವ್ರತಕ್ಕೆ ಇಡಬೇಕು. ಇನ್ನೊಂದು ಬಾಗಿನ ಸಾಮಾನನ್ನ ನೀವು ನಿಮ್ಮ ತಾಯಿಗೆ ಕೊಡೋದು ತುಂಬಾನೇ ಒಳ್ಳೇದು. ಹಾಗಾಗಿ ಎರಡು ನೀವು ಗೌರಿ ಸಾಮಾನು ಬಾಗಿನ ಸಾಮಾನುಗಳನ್ನ ಇಡ್ಬೇಕು. ಹಾಗೇನೆ ಹಣ್ಣುಗಳು ನೈವೇದ್ಯಗಳನ್ನ ಮಾಡಿಡ್ಬೇಕು. ಸಿಹಿ ನೈವೇದ್ಯ ಏನಾದ್ರೂ ಸರಿ ಮಾಡಿ. ಆದ್ರೆ ನೀವು ಹಣ್ಣುಗಳನ್ನೇ ಬಳಸ್ಲಿ ಅಥವಾ ವೀಳ್ಯದೆಲೆನೇ ಬಳಸ್ಲಿ, ಅಡಿಕೆನೆ ಬಳಸ್ಲಿ, ಅಥವಾ ಇವತ್ ಈ ದಿನ ಒಂದು ಆರತಿಯನ್ನೇ ಮಾಡಿದ್ರು ಕೂಡ ಹದಿನಾರು ಸಂಖ್ಯೆಯಲ್ಲಿ ಮಾಡುವಂತದ್ದು ಬಹಳನೇ ವಿಶೇಷ. ಈ ರೀತಿ ಪ್ರತಿಯೊಂದು ಪೂಜಾ ತಯಾರಿಯನ್ನ ಮಾಡಾದ್ಮೇಲೆ ನೀವು ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನ ಇಟ್ಕೊಂಡು ಸಂಕಲ್ಪವನ್ನ ಮಾಡ್ಕೋಬೇಕು. ನೀವು ಯಾವ ಸಂಕಷ್ಟಗಳಿಗೋಸ್ಕರ ಅಥವಾ ನಿಮ್ಮ ಇಚ್ಛೆ ಏನಿದೆಯೋ ಆ ಇಚ್ಛೆಗೋಸ್ಕರ ನಾವು ಸಂಕಲ್ಪವನ್ನ ಮಾಡ್ಕೊಂತಿದೀವಿ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಂಡು ಮೊದಲು ಗಣೇಶನಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ಈ ಒಂದು ವ್ರತಕ್ಕೆ ಯಾವುದೇ ರೀತಿಗಳು ವಿಘ್ನಗಳು ಬಾರದೆ ಈ ಒಂದು ಕೆಲಸಕ್ಕೆ, ಈ ಒಂದು ಪೂಜೆಗೆ, ಈ ಒಂದು ವ್ರತಕ್ಕೆ ಜಯ ಅನ್ನೋದು ಸಿಗ್ಲಿ ಅಂತ ವಿಘ್ನ ವಿನಾಶಕನಿಗೆ ಪೂಜೆಯನ್ನ ಮಾಡಿ ಅದಾದ್ಮೇಲೆ ಗೌರಿ ಪೂಜೆಯನ್ನ ಮಾಡ್ಬೇಕು. ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ಧೂಪವನ್ನ ತೋರಿಸ್ಬೇಕು. ಅದೇ ರೀತಿ ನಾವು ಈ ದಿನ ಅರ್ಚನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಹೂಗಳ ಅರ್ಚನೆ ಆಗಿರ್ಬೋದು, ಕುಂಕುಮದಿಂದ ಅರ್ಚನೆ ಆಗಿರ್ಬೋದು, ಅಥವಾ ಕಾಯಿನ್ಗಳಿಂದ ಅರ್ಚನೆ ಆಗಿರ್ಬೋದು. ನಿಮ್ಮ ಶಕ್ತಿಗನುಸಾರ ಯಾವೆಲ್ಲ ನಿಮ್ಗೆ ಈ ದಿನ ಅರ್ಚನೆ ಮಾಡ್ಬೇಕು ಅನ್ಸುತ್ತೋ ಅರ್ಚನೆಯನ್ನ ಮಾಡ್ಕೊಂಡು ನೀವು ಒಂದು ತೆಂಗಿನಕಾಯಿನ ಒಡೆದು ನೀವು ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ನೈವೇದ್ಯವನ್ನ ತೋರಿಸಿ ಹದ್ನಾರು ತುಪ್ಪದ ದೀಪಗಳಿಂದ ಆರತಿಯನ್ನ ಮಾಡ್ಬೇಕು. ನೆಲ್ಲಿಕಾಯಿ ದೀಪ ಆಗಿರ್ಬೋದು ಅಥವಾ ಬೆಲ್ಲದ ದೀಪ ಆಗಿರ್ಬೋದು ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತ ದೀಪ ಆಗಿರ್ಬೋದು. ನಿಮ್ಗೆ ಯಾವೆಲ್ಲ ದೀಪಗಳು ಹಚ್ಬೇಕು ಅನ್ಸುತ್ತೋ ಅಷ್ಟು ದೀಪಗಳನ್ನ ಹದ್ನಾರು ಸಂಖ್ಯೆಯಲ್ಲಿ ಮಾಡುವಂತದ್ದು ತುಂಬಾನೇ ಒಳ್ಳೇದು. ತಂಬಿಟ್ಟಿನ ಆರತಿಯನ್ನು ಕೂಡ ಮಾಡುವಂತದ್ದು ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇಷ್ಟು ಸರಳವಾಗಿ ಪೂಜೆಯನ್ನ ನೀವು ಮಾಡಿದ್ರೆ ಸಾಕು. ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನ ಕೊಟ್ಟು ನೀವು ಗೌರಿ ಸಾಮಾನ ಅಥವಾ ಗೌರಿ ಬಾಗಿಣವನ್ನ ನೀವು ಮುತ್ತೈದೆಯರಿಗೆ ಕೊಡುವಂತದ್ದು ತುಂಬಾನೇ ಒಳ್ಳೇದು. ಅವ್ರ ಹತ್ರ ನೀವು ಅಕ್ಷತೆಯನ್ನ ಹಾಕ್ಸ್ಕೊಂಡು ಆಶೀರ್ವಾದವನ್ನ ಪಡಿಬೇಕು. ಹಾಗೇನೆ ಎಲ್ಲಾ ಮುತ್ತೈದೆಯರು ಬಂದು ಗೌರಿ ಬಾಗಿಣವನ್ನ ತೆಗೆದುಕೊಂಡು ಹೋದಾದ್ಮೇಲೆ ನೀವು ಗೌರಿಗೆ ನೀವು ದೃಷ್ಟಿ ಆರತಿಯನ್ನ ಮಾಡ್ಬೇಕು. ಹಾಗೇನೆ ಇದೇ ರೀತಿ ನೀವು ಪ್ರತಿ ಮಂಗಳವಾರನೂ ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು, ಮಂಗಳಗೌರಿ ವ್ರತದ ಒಂದು ಫಲ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಯಾವಾಗ್ಲೂ ಕೂಡ ಒಂದಲ್ಲ ಒಂದ್ ರೀತಿ ಸಮಸ್ಯೆ ಇದೆ, ಗಂಡ ನಮ್ಮನ್ನ ಚೆನ್ನಾಗ್ ನೋಡ್ಕೋತಿಲ್ಲ, ಕುಡಿತಾರೆ, ಅಥವಾ ಮಕ್ಳು ನಾವ್ ಹೇಳಿದ್ ಮಾತ್ ಕೇಳ್ತಿಲ್ಲ, ಎಷ್ಟೇ ಕಷ್ಟಪಟ್ರು ಕೂಡ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಯಾವ ರೀತಿ ವ್ರತ ಮಾಡ್ಬೇಕು ಅಂತ ಎಲ್ಲಾರು ಕೂಡ ಕೇಳ್ತಿರ್ತಾರೆ. ಎಲ್ಲಾರ್ಗೂ ಕೂಡ ಇದು ಇದ್-, ಇದ್ದೇ ಇರುತ್ತೆ ಮನ್ಸಲ್ಲಿ, ನಾವ್ ಏನ್ ಮಾಡ್ಬೇಕು ಅಂತ. ನೋಡಿ, ನಾವು ಮಾಡುವಂತ ಪೂಜೆ ಪುನಸ್ಕಾರ ವ್ರತಗಳಿಂದ ಮಾತ್ರ ನಮ್ಮ ಜೀವನ ಸುಖಮಯ ಆಗಿಸ್ಕೊಳ್ಳೋದು ನಮ್ ಕೈಲೇ ಇದೆ. ನೀವು ಎಷ್ಟೋ ಪುರಾಣಗಳಲ್ಲಿ ಕತೆಗಳಲ್ಲಿ ನೀವು ಕೇಳಿರ್ಬೋದು, ಎಷ್ಟೊಂದು ವ್ರತಗಳನ್ನ ಮಾಡಿ ಜೀವನವನ್ನ ಸಂತೋಷವಾಗಿ ಸಮೃದ್ಧಿಯಿಂದ ಜೀವನವನ್ನ ಮಾಡ್ತಿರೋರ್ನ ನಾವು ನಿದರ್ಶನಗಳಲ್ಲೇ ನೋಡಿದೀವಿ. ಹಾಗಾಗಿ ನಾವು ಮಾಡುವಂತ ಪೂಜೆ ಒಂದಲ್ಲ ಒಂದಿನಕ್ಕೆ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಭಕ್ತಿಯಿಂದ ನಂಬಿಕೆ ಇಟ್ಟು ಪೂಜೆಯನ್ನ ಮಾಡಿ, ಎಲ್ಲರೂ ಕೂಡ ಒಳ್ಳೇದಾಗುತ್ತೆ. ನಾವು ಮಾಡಿದಂತ ಯಾವುದೇ ಪೂಜೆ ಆಗಿರ್ಬೋದು, ಪುನಸ್ಕಾರ ವ್ರತಗಳಾಗಿರ್ಬೋದು, ಆ ಕ್ಷಣಕ್ಕೆ ಪಟ್ಟಂತ ಫಲವನ್ನ ಕೊಡದಲೇ ಇರಬಹುದು. ಆದ್ರೆ ಒಂದಲ್ಲ ಒಂದಿನ ಖಂಡಿತ ಇದ್ರ ಫಲ ಅನ್ನೋದು ನಮ್ಗೆ ಸಿಕ್ಕೇ ಸಿಗುತ್ತೆ. ನಂಬಿಕೆ ಇದ್ದವರಿಗೆ ಮಾತ್ರ ಇದು ಸಾಧ್ಯವಾಗುವಂತದ್ದು ಸ್ನೇಹಿತರೆ. ಆದ್ರಿಂದ ಯಾವುದೇ ಒಂದು ಕೆಲಸಗಳನ್ನ ಮಾಡಿದ್ರು ಕೂಡ ನಂಬಿಕೆ ಇಟ್ಟು ಮಾಡಿ, ಒಂದಲ್ಲ ಒಂದಿನಕ್ಕೆ ಪ್ರತಿಫಲ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.